ಆತ್ಮೀಯ ವೀಕ್ಷಕ ಬಂಧುಗಳೇ, ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರನ ದಿವ್ಯ ಭವ್ಯ ಮೂರ್ತಿಯ ಪ್ರತಿಷ್ಠೆಯ ಕ್ಷಣಗಣನೆ ಪ್ರಾರಂಭವಾಗಿದೆ. ಶ್ರೀರಾಮ ಹುಟ್ಟಿದಂತಹ ಪುಣ್ಯಭೂಮಿ ಜನ್ಮಭೂಮಿಯಲ್ಲಿ ಅಯೋಧ್ಯೆಯಲ್ಲಿ ಸರಾಯು ನದಿ ತೀರದಲ್ಲಿ ಈ ರಾಮ ಪ್ರತಿಷ್ಠೆಯ ಕಾರ್ಯ ಅತ್ಯಂತ ಸಾಂಗವಾಗಿ ಸುಗಮವಾಗಿ ನೆರವೇರುತ್ತಾ ಇದೆ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲ ಭಕ್ತರಲ್ಲಿ, ಶ್ರೀರಾಮಚಂದ್ರನ ಭಕ್ತರಲ್ಲಿ ನನ್ನ ಆತ್ಮೀಯ ವಿನಮ್ರ ವಿನಂತಿ ಏನಂತ ಹೇಳಿದರೆ, ನಾವು ಪ್ರತಿಯೊಬ್ಬರೂ ಕೂಡ ನಮ್ಮ ವಾಟ್ಸಪ್ನಲ್ಲಿ, ಸ್ಟೇಟಸ್ನಲ್ಲಿ, ಡಿ ಪಿಯಲ್ಲಿ, ಅದೇ ರೀತಿ ನಮ್ಮ ಮೊಬೈಲ ಹೋಮ್ ಸ್ಕ್ರೀನ್ ಮತ್ತು ವಾಲ್ಪೇಪರ್ನಲ್ಲಿ ಈ ಒಂದು ಐದು ವರ್ಷದ ಶ್ರೀರಾಮಚಂದ್ರನ ಬಾಲವಿಗ್ರಹ, ಅದೇ ರೀತಿ ರಾಮ ಲಕ್ಷ್ಮಣ ಜಾನಕಿ ಹನುಮಂತ ಇರುವಂಥ ಈ ಎರಡನೇ ಅಂತಸ್ತಿನಲ್ಲಿ ಪ್ರತಿಷ್ಠೆಯಾಗುವಂಥ ಈ ರಾಮನ ಭವ್ಯ ಮೂರ್ತಿಯನ್ನು ನಾವು ನಮ್ಮ ವಾಲ್ಪೇಪರ್ನಲ್ಲಿ ಹಾಕಿ, ಹೋಮ್ ಸ್ಕ್ರೀನಲ್ಲಿ ಹಾಕಿ, ಮತ್ತು ನಾವು ಕೇಳುವಂಥ ಕಾಲರ್ ಟ್ಯೂನು ಆಗಲಿ ಅಥವಾ ನಮ್ಮದು ರಿಂಗ್ ಟೋನಲ್ಲಾಗಲಿ ಶ್ರೀರಾಮಚಂದ್ರನ ಭಜನೆಯನ್ನು ಹಾಕಿ ರಾಮನ ಭಕ್ತಿಯನ್ನು ಪ್ರತಿಯೊಬ್ಬ ಕನ್ನಡಿಗನ ಅಂತರಂಗದಲ್ಲಿ ಜಾಗೃತಿಯಾಗುವಂತೆ ಮಾಡಬೇಕು. ತನ್ಮೂಲಕ ಧರ್ಮಸ್ಥಾಪನೆಯ ಆ ಕ್ಷಣಗಣನೆ ಅನ್ನೋದು ಅಯೋಧ್ಯೆಯ ರಾಮ ಮಂದಿರದ ಪ್ರತಿಷ್ಠಾಪನೆಯ ಮುಖಾಂತರ ಇಡೀ ಲೋಕಕ್ಕೆ ಪ್ರಾರಂಭ ಆಗಬೇಕು ಅನ್ನೋದು ನನ್ನ ಸವಿನಯ ಹಾಗೂ ಅತ್ಯಂತ ಹೃದಯಪೂರ್ವಕವಾದ ವಿನಂತಿ. ಆದಷ್ಟು ನಾವು ಈ ವಿಡಿಯೋವನ್ನು ಶೇರ್ ಮಾಡಿ ಪ್ರತಿಯೊಬ್ಬರೂ ರಾಮನ ಭಕ್ತಿಯಲ್ಲಿ ಕೆಲವೊಂದು ದಿನಗಳಾದರೂ ಕೂಡ ರಾಮನ ಭಕ್ತಿಯಲ್ಲಿ ರಾಮನ ಒಂದು ಗುಣಗಾನವನ್ನು ಮಾಡುತ್ತಾ ಕಾಲ ಕಳೆಯುವ ಅಂಥೇಳಿ ತನ್ಮೂಲಕ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ.